ಕಂಡ ಕಂಡವರ ಮನೆ ಬಾಗಿಲಲ್ಲಿ ನಿಂತುಕೊಂಡು ಇತ್ತ ಕಡೆ ಯಾವ ನಲ್ಲತಂಗ ಏಳು ಜನ ಮಕ್ಕಳನ್ನು ಮಲಗಿಸಿಕೊಂಡು ಆ ಅಭಯಾರಣ್ಯದಲ್ಲಿ ಹುಲಿ, ಕರಡಿ, ಸಿಂಹ, ಶಾರ್ದೂಲಗಳು ವಾಸ ಮಾಡ್ತಕ್ಕಂಥ ದಟ್ಟವಾದ ಅರಣ್ಯ. ಆ ಅರಣ್ಯದಲ್ಲಿ ಆ ಕಡೆಯಿಂದ ಈ ಕಡೆಗೆ ಹೊರಳಾಡುವಾಗ ತೊಡೆ ಮೇಲೆ ತಲೆಯಿಟ್ಟು ಮಲಗಿದ್ದ ಪತಿಯನ್ನು ನೋಡ್ತಾಳೆ. ಪತಿ ಇಲ್ಲ. ಶಿವ ಶಿವ, ಏನಾಯಿತು? ಯಾರಾದರೂ ಕಳ್ಳಕಾಕರ ಕೈ ಸಿಕ್ಕಾಕಬಿಟ್ರೆ, ಅಥವಾ ಮಕ್ಕಳಿಗೇನಾದ್ರು ಆಹಾರವನ್ನು ಹೊಂಚ್ಕೊಂಬರಕ್ಕೆ ಏನಾರು ಹೋಗ್ಬಿಟ್ರೆ, ಇಲ್ಲ ಯಾವಾದರೂ ದುಷ್ಟ ಮೃಗಗಳಿಗೆ ಏನಾದರೂ ಬಾಯಿ ತುತ್ತಾಗ್ಬಿಟ್ರೆ, ಅಯ್ಯೋ ಪರಮೇಶ್ವರ, ನನ್ನ ಮಾಂಗಲ್ಯ ಭಾಗ್ಯ ಹೋಯಿತೆ, ನನ್ನ ಪತಿ ಇವತ್ತಿಗೆ ಇಲ್ಲದಂತಾಗ್ಬಿಟ್ರೆ ಏನಾದರೂ ಎಂಬುದಾಗಿ ಕಣ್ಣೀರನ್ನು ಹರಿಸುತ್ತಾ ಏಳು ಜನ ಮಕ್ಕಳನ್ನ ಮುಂದಿಟ್ಟುಕೊಂಡು ಕುಳಿತಿದ್ದಾಳೆ ಮಹಾತಾಯಿ ನಲ್ಲತಂಗ. ಬೆಳಗಾಗುವ ತನಕ ಕುಳಿತಿದ್ಲು. ಬೆಳಗಾಯಿತಂತೆ. ಬೆಳಗಾದ ಮೇಲೆ ಮಕ್ಕಳು ಚಡಪಡಿಸಿ ಮೇಲಕ್ಕೆದ್ದು, ಅಮ್ಮ ಅಮ್ಮ, ಅಪ್ಪ ಇಲ್ಲಮ್ಮ. ಮಕ್ಕಳಿಗೆ ಮರೆಮಾಚಲಂತೆ, ನಿಮ್ಮಪ್ಪ ಆಹಾರ ತಗೊಂಡು ಬರಕ್ಕೆ ಹೋಗಿದ್ದಾರೆ ಕಣಪ್ಪ, ಯಾವಾಗ ಬರ್ತಾರಮ್ಮ? ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಬಂದುಬಿಡ್ತಾರೆ. ಹಾಗಾದರೆ ನಾವು ಈ ಮಾರ್ಗವಾಗಿ ಹೋದ್ರೆ ನಮಗೆ ಸಿಗ್ತಾರಲ್ವಾ? ಹಾಗೆ ಆಗಲಿ ಬನ್ನಿ ಮಕ್ಕಳೇ. ಏಳು ಜನ ಮಕ್ಕಳನ್ನು ಕರೆದುಕೊಂಡು ನಲ್ಲ ತಂಗ ಬರುತ್ತಿದ್ದಾಳಂತೆ ಆ ಅರಣ್ಯದಲ್ಲಿ. ಬರುತ್ತಿರಬೇಕಾದರೆ ಮಹಾನುಭಾವ ಶನೇಶ್ವರ ಸ್ವಾಮಿ ಹಸಿದಂಥ ಮಕ್ಕಳಿಗೆ ಈಗ ನನ್ನ ಪ್ರಭಾವವನ್ನು ನಾನು ತೋರಿಸ್ತೀನಿ ಎಂಬುದಾಗಿ ಹೇಳಿ ಅಲ್ಲೊಂದು ಫಲಭರಿತವಾತಕ್ಕಂಥ ಒಂದು ಮಾವಿನ ಮರವನ್ನು ಸೃಷ್ಟಿ ಮಾಡಿಬಿಟ್ಟ. ಘಮಘಮಿಸ್ತಕ್ಕಂಥ ಹಣ್ಣುಗಳು, ಘಮಘಮಿಸುವ ಹಣ್ಣನ್ನು ಕಂಡು ಆ ಮಕ್ಕಳು ಹೇಳ್ತೇವೆ, ಅಮ್ಮ ಅದು ಆ ಮಾವಿನ ಮರದಲ್ಲಿ ಹಣ್ಣು ಎಷ್ಟು ಚೆನ್ನಾಗಿವೆ, ಅದನ್ನಾದ್ರೂ ಕಿತ್ಕೊಡು ತಾಯಿ. ಒಂದು ವೇಳೆ ನೀನೇನಾದ್ರು ಹಣ್ಣು ಕಿತ್ಕೊಡ್ಲಿಲ್ಲ ಅಂದ್ರೆ ನಾವೆಲ್ಲರೂ ನಿನ್ನ ಪಾದದ ಮೇಲೆ ಬಿದ್ದುಬಿಟ್ಟು ಪ್ರಾಣ ಕಳ್ಕೊಬಿಡ್ತೀವಿ ತಾಯಿ, ಪ್ರಾಣ ಕಳ್ಕೊಬಿಡ್ತೀವಿ. ಅಯ್ಯೋ ಪರಮೇಶ್ವರ, ಈ ಭಾರತದ ದೇಶೀಯರ ದೇಶದ ನಾರಿಯರ ಮಾತೃತ್ವ ಎಂಥದ್ದು ಎಂದರೆ, ಮಕ್ಕಳೇನಾದರೂ ಹಸಿವು ಅಂದ್ಬಿಟ್ರೆ ತನ್ನ ಒಡಲೊಳಗಿರೋ ಅನ್ನವನ್ನಾಗಲಿ ಬಗೆದು ಮಕ್ಕಳು ಊಟ ಮಾಡಿಸ್ಬಿಡ್ತಾರೆ. ಅಂತಹ ದೇಶದಲ್ಲಿ ಹುಟ್ಟಿದ ನಾನು ಪಾಪಿಯಾದ ನಾನು ಹಸಿದಂಥ ಮಕ್ಕಳಿಗೆ ತುತ್ತನ್ನವನ್ನು ಕೊಡಲಾರದೆ ಇನ್ನು ಮುಂದೆ ಯೋಚನೆ ಮಾಡ್ತಾ ಇದ್ದೀರಲ್ಲ. ಇಲ್ಲ ಮಕ್ಕಳೇ, ಎಷ್ಟೇ ಕಷ್ಟವಾಗಲಿ ಈ ಎತ್ತರವಾದ ಮಾವಿನ ಮರದ ಮೇಲೇರಿ ಹಣ್ಣನ್ನು ಕಿತ್ತುಕೊಡ್ತೀನಿ ಅಂತ ಹೇಳಿ ಬಹಳ ಪ್ರಯಾಸದಿಂದ ಆ ಮರವನ್ನು ಹತ್ತೋದಕ್ಕೆ ಪ್ರಯತ್ನ ಪಡ್ತಾಳೆ. ಪಾಪ ಹತ್ತಕ್ಕಾಗ್ತಾ ಇಲ್ಲ. ಸೀರೆಯ ಸೆರಗನ್ನು ತೆಗೆದು ಸೊಂಟಕ್ಕೆ ಕಟ್ಟಿಕೊಂಡು ಧೈರ್ಯವನ್ನು ತಂದುಕೊಂಡು ಹಾಗೂ ಹೀಗೂ ಪ್ರಯಾಸದಿಂದ ಆ ಒಂದು ರೆಂಬೆ ಹಿಡ್ಕೊಂಡು ರೆಂಬೆ ಹಿಡ್ಕೊಂಡು ಆ ಮರದ ಮೇಲೇರಿ ಒಂದೊಂದು ಹಣ್ಣನ್ನು ಕಿತ್ತು ಆ ಮಕ್ಕಳ ಕಡೆಗೆ ಎಸಿತಾ ಇದ್ದಾಳೆ. ತಿನ್ನಿ ಮಕ್ಕಳೇ, ಹಸುವನ್ನು ಈ ನೀಗಿಸ್ಕೊಳ್ಳಿ ಅಂತ ಮಕ್ಕಳ ಕಡೆ ಎಸ್ತರೆ ಆ ಹಣ್ಣನ್ನು ಬಾಯಿಗೆ ಹಾಕಿದ ತಕ್ಷಣ ಆ ಮಕ್ಕಳು ಬಾಯಿಂದ ಈಚೆಗೆ ತೆಗೆದೆಸ್ತು. ಯಾಕಪ್ಪ ಹಣ್ಣೆಲ್ಲ ಉಳುವಾಗಿದೆ.
ಇಳಿದು ಬಾ ತಾಯಿ, ಹಣ್ಣೆಲ್ಲ ಹುಳುವಾಗಿವೆ, ಯಾಕಮ್ಮ ಕಿತ್ತಾಕ್ತಾ ಇದೀಯಾ, ಇಳಿದು ಬಾ ಅಂದ್ರೆ, ಅಯ್ಯೋ ಪರಮಾತ್ಮ, ತಿನ್ನುವ ಅನ್ನವೇ ಹುಳುವಾದ ಮೇಲೆ ಇನ್ನು ಬದುಕಿದ್ದು ಪ್ರಯೋಜನವೇನು? ಹೇ ಶನಿದೇವ, ಬಾನುನಂದನ, ಅನಾಥ ರಕ್ಷಕ ಎಂಬುದಾಗಿ ಆ ಮರದ ಮೇಲೆ ದುಃಖ ಪಡುತ್ತಾ ಇದ್ದಾಳಂತೆ. ಅಷ್ಟು ಹೊತ್ತಿಗೆ ಭಗವಂತನ ಮಾಯೆಯಿಂದ ಒಂದು ಘಟಸರ್ಪ ಬರ್ರನೆ ಬಂದ್ಬಿಡ್ತು. ಬಂದಂತ ಸರ್ಪ ಏಳು ಜನ ಮಕ್ಕಳ ಕಾಲಿಗೆ ಸುತ್ತಾಕಬಿಡುತ್ತೆ. ಆ ಮಕ್ಕಳು ಎದರಿ ಬೆದರಿ ಬೆಂಡಾಗಿ, ಅಮ್ಮ ಅಮ್ಮ ಕಾಪಾಡಿ ಕಾಪಾಡಿ, ಈ ಹಾವು ನಮ್ಮನ್ನು ತಿಂದುಬಿಡುತ್ತೆ, ಕಾಪಾಡಿ. ಇತ್ತ ಕೆಳಗಿಳಿಯಲು ಆಗದೆ, ಅತ್ತ ಮೇಲೆ ನಿಲ್ಲಲು ಆಗದೆ, ಇತ್ತ ಕೆಳಗೆ ಕುಳಿಯಕ್ಕಾಯ್ತಾ ಇಲ್ಲ, ಆತ ಮೇಲೆ ನಿಂತ್ಕೊಳಕ್ಕಾಗ್ತಾ ಇಲ್ಲ. ನವಮಾಸಗಳ ಗರ್ಭದಲ್ಲಿ ಎತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ಮಕ್ಕಳನ್ನ ಆ ಮಕ್ಕಳು ಗೋಳಾಡ್ತಾ ಇದ್ದಾರೆ, ತಾಯಿ ಹೃದಯ ಸುಮ್ಮನಿರ್ತದ? ಅಯ್ಯೋ ಪರಮಾತ್ಮ, ದಯಾಮಯ ಶಂಕರ ಪರಮೇಶ್ವರ ಅಂತ ಹೇಳಿ ಆ ಮರದ ಮೇಲೆ ನಿಂತು ಆ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಶರಣರ ಕಾಯೋ ಪರಮೇಶ, ಕರುಣೆಯ ತೋರೋ ಭಾಗ್ಯವಿದಾತ. ಶರಣರ ಕಾಯೋ ಪರಮೇಶ, ಬಾಲ ಮಾರ್ಕಾಂಡನ ಲೀಲೆಯಿಂದಲೀ ಕಾಯ್ದೆ, ಬಾಲ ಮಾರ್ಕಾಂಡನ ಲೀಲೆಯಿಂದಲೀ ಕಾಯ್ದೆ, ದೀನರ ಕಾಯೋ ಏ ದೇವನೇ ಬಂದೋ, ದೀನರ ಕಾಯೋ ಏ ದೇವನೇ ಬಂದೋ, ಬಂದನ ತಲಗೋ ಕಂದ ಪಾಯರಗನೆ. ಶರಣರ ಕಾಯೋ ಜಗನ್ನಾಥ ಜಗನ್ನಾಥ ಜಗನ್ನಾಥ. ಯಾರಾದ್ರೂ ಕಾಪಾಡಿ ನನ್ನ ಮಕ್ಕಳನ್ನು, ಯಾರಾದ್ರೂ.
ಪ್ರಾಣ ಉಳಿಸಿ ಘೋರವಾದ ಧ್ವನಿಯಿಂದ ಕೂಗ್ತಾ ಇದ್ದಾಳಂತೆ. ಅವಳ ಕೂಗು ಇಡೀ ಅರಣ್ಯದಲ್ಲೇ ಮುಗಿಲು ಮುಟ್ತಾ ಇದೆ. ವಿಧಿಯಾಟ. ಅಲ್ಲೊಬ್ಬ ಬೇಡ ಬೇಟೆಯಾಡುವುದಕ್ಕಾಗಿ ಬಂದಿದ್ದ. ಯಾವುದು ಹೆಣ್ಣಿನ ಧ್ವನಿ ಆಗ್ತಾ ಇದೆಯಲ್ಲ, ಯಾರು ನೋಡೋಣ, ಯಾರು ತುಂಬ ಕಷ್ಟದಲ್ಲಿರೋ ಹಾಗಿದೆ ಅಂತ ಹೇಳಿ ಆ ಕೈಯಲ್ಲಿದ್ದ ಬಿಲ್ಲನ್ನು ಹಿಡ್ಕೊಂಡು ಓಡೋಡಿ ಬರ್ತಾನಂತೆ. ಆ ಮಕ್ಕಳ ಕಾಲಿಗೆ ಸರ್ಪ ಸುತ್ತಕೊಂಡಿದೆ. ಅಯ್ಯಯ್ಯೋ, ಎಂತಹ ಕೆಲಸವಾಯಿತು ಅಂತ ಹೇಳಿ ಬತ್ತಳಿಕಿದ ಬಾಣವನ್ನು ತೆಗೆದು ಆ ಸರ್ಪಕ್ಕೆ ಗುರಿಯಿಟ್ಟು ಹೊಡೆದ. ಸರ್ಪ ಕತ್ತರಿಸಿ ಎರಡು ತುಂಡಾಯಿತು. ಆ ಮಕ್ಕಳನ್ನು ಕೇಳ್ತಾನೆ, ಯಾರಪ್ಪ ನೀವು? ಪರದೇಶಿಗಳು ನಾವು. ಇಲ್ಲ, ನೀವು ಪರದೇಶಿಗಳಲ್ಲ. ನೋಡಿದ್ರೆ ರಾಜ ಕಡೆ ತುಂಬಿ ತುಳುಕಾಡ್ತಿದೆ ಮುಖದಲ್ಲಿ. ಯಾರು ನೀವು? ನಿಮಗೆ ತಂದೆ ತಾಯಿ ಯಾರು ಇಲ್ವೇ? ಯಾಕಾಗಿ ಇಲ್ಲಿ ಬಂದ್ರಿ? ನೀವ್ಯಾರು ಅಂತ ಕೇಳಿದ್ರೆ, ಎಲ್ಲ ಇದಾರಪ್ಪ. ಮಕ್ಕಳ ಹಸಿವನ್ನು ನೀಗಿಸುವುದಕ್ಕೆ ಮರದ ಮೇಲತ್ತಿ ಹಣ್ಣನ್ನು ಕೇಳ್ತಾ ಇದ್ದಾಳೆ ನಮ್ಮ ತಾಯಿ. ಅದೋ ಅಂತ ಕೈ ತೋರಿಸ್ತು ಮಕ್ಕಳು. ಯಾವ ಬೇಡ ಮೇಲಕ್ಕೆ ನೋಡಿದ್ನಲ್ಲ, ನವಯೌವನ ತುಂಬಿದ ಸುಂದರ ಆ ಸುದ್ರೂಪಿ ಆಗ್ತಕ್ಕಂಥ ನಲ್ಲತಂಗಾದೇವಿಯನ್ನು ನೋಡ್ಬಿಟ್ಟ. <laughs> ಏನಿವಳ ಅಂದ, ಏನಿವಳ ಚಂದ, ಏನಿವಳ ಮೈಮಾಟ, ಎಂದಾದರೊಂದು ದಿನ ನಾನಿವಳನ್ನು ಅನುಭವಿಸಲೇಬೇಕು. ಸುಂದರಿ ನಲ್ಲತಂಗಾದೇವಿ ಹೇಳ್ತಾಳೆ, ಅಣ್ಣ, ಆಪತ್ ಕಾಲದಲ್ಲಿ ಯಾರು ಕಾಪಾಡ್ತಾರೋ ಅವ್ರನ್ನ ನಾವು ತಂದೆ ತಾಯಿ ಅಣ್ಣ ತಮ್ಮ ಅಂತ ತಿಳ್ಕೋಬೇಕು. ಬಂದು ನನ್ನ ಮಕ್ಕಳ ಪ್ರಾಣ ಕಾಪಾಡಿದ್ದಿ, ನೀನು ನನಗೆ ತಂದೆ ಸಮಾನ. ನನ್ನನ್ನು ಆ ದೃಷ್ಟಿಯಿಂದ ನೋಡಬೇಡ ಅಣ್ಣ, ಆ ದೃಷ್ಟಿಯಿಂದ ನೋಡಬೇಡ ಅಣ್ಣ ಅಂದಾಗ ಆ ಬೇಡ ಹೇಳ್ದ, ಇಳಿದು ಬಾ, ಇಳಿದ ಬಾ ಎಂದರೆ ಬಹಳ ಪ್ರಯಾಸದಿಂದ ಆ ಮಾವಿನ ಮರದ ಕೆಳಗೆ ಇಳಿದು ಬರ್ತಾಳೆ ನಲ್ಲತಂಗ. ಹಾಸುಮ ಬಾಣನು ಅತಿ ಕಾಡುವನು, ಮದನನು ಬಾಣವ ಬೀರುವನೇ. ಹಾಸುಮ ಬಾಣನು ಅತಿ ಕಾಡುವನು, ಮದನನು ಬಾಣವ ಬೀರುವನೇ. ಮದನ ತಾಪವ ಸುಧತಿ ತಾಳನು, ಸುಧತಿಯ ವಶಳಾಗೆಲೆನೆ ಪ್ರಿಯಳೆ. ಮನ್ಮಥನನ ತಾಪವನ ತಾಳೆನು ತಾಪವನ. ನೀರಜ ಲೋಚನೆ ಬೇಡುವೆ ಕೇಳೆ, ಮನ ಮಾಡೆಲೆ ನೀ ಮನಸ್ಸಿನ ಪ್ರಿಯಳೆ. ನೀರಜ ಲೋಚನೆ ಬೇಡುವೆ ಕೇಳೆ, ಮನ ನೀ ಮನಸ್ಸಿಜ ಪ್ರಿಯಳ ಮನ್ಮಥನನು ತಾಪವನ ತಾಳೆನು ನಾ ತಾಪವನ. ಆ ಕಾಮನ ಬಾಣವನ್ನು ನಾನು ಸಹಿಸಲಾರೆ, ಬಾ ನನ್ನೊಡನೆ ಸೇರು, ನನ್ನನ್ನು ಆಲಂಗಿಸು ಬಾ ಎಂಬುದಾಗಿ ನಲ್ಲತಂಗ ದೇವಿಯನ್ನ ಹಿಂಬಾಲಿಸಿ ಹೋದರೆ ಯಾವ ನಲ್ಲತಂಗ ಎರಡು ಕೈಗಳನ್ನು ಜೋಡಿಸ್ಬಿಟ್ಲು. ಕರಗಳ ಮುಗಿವೆ ಕೈಗಳ ನೀಡಿ ಮರು ಮಾತಾಡದೆ ಹೋಗಯ್ಯ. ಕರಗಳ ಮುಗಿವೆ ಕೈಗಳ ನೀಡಿ ಮರು ಮಾತಾಡದೆ ಹೋಗಯ್ಯ. ಇದು ಸಾಕಯ್ಯ ಮದವೇ ಕೈಯ, ಸನ್ಮಾರ್ಗವ ನೀನಾಚರಿಸಯ್ಯ, ಮಂದಮತಿಯಲ್ಲಿದು ಸರಿ, ಇದು ತರವೇ, ಇದು ಸರಿಯೇ. ಕೈ ಮುಗಿದು ಕೇಳತ್ಕೋತೀನಿ ಅಣ್ಣ, ನನ್ನನ್ನು ಆ ರೀತಿ ನೋಡಬೇಡ, ನನ್ನನ್ನು ಬಿಟ್ಬಿಟ್ಟು ಹೋಗಣ್ಣ ಅಂದ್ರೆ ನಕ್ಕನಂತೆ ಬೇಡ. ಸಿಕ್ಕಂತ ಹೆಣ್ಣನ್ನು ಬಿಟ್ಟು ಹೋಗ್ತಕ್ಕಂಥ ಕಡುಪಾಪಿ ನಾನಲ್ಲ, ನಿಲ್ಲು ಅಂದರೆ ಮುಟ್ಟಬೇಡ. ನನ್ನಂತಹ ಪತಿವ್ರತೆಯನ್ನು ಮುಟ್ಟಿದವರ ಗತಿ ಪ್ರಪಂಚದಲ್ಲಿ ಏನಾಗಿದೆ ಅಂತ ತಿಳ್ಕೊಂಡಿದ್ದೀಯಾ? ಯಾರೇ ಪತಿವ್ರತೆ? ಅನುಸೂಯೆಯೋ, ಅರುಂಧತಿಯೋ, ಸೀತೆಯೋ, ಸಾವಿತ್ರಿಯೋ? ಯಾರು ಪತಿವ್ರತೆ? ಪತಿವ್ರತೆ ಅನಿಸಿಕೊಂಡವಳಿಗೆ ಪಂಚೇಂದ್ರಿಯಗಳು ಪರಿಶುದ್ಧವಾಗಿರಬೇಕು. ನಿನಗೆ ಯಾವ ಇಂದ್ರಿಯಗಳು ಕೂಡ ಪರಿಶುದ್ಧ ಇಲ್ಲ. ನಯನೇಂದ್ರಿಯ, ಕರ್ಣೇಂದ್ರಿಯ, ಜಿಹ್ವೇಂದ್ರಿಯ, ಸ್ಪರ್ಶೇಂದ್ರಿಯ. ನಯನೇಂದ್ರಿಯ ಅಂದರೆ ಇದುವರೆಗೂ ನನ್ನೊಡನೆ ನೀನು ನನ್ನನ್ನು ನೋಡದಲ್ಲ, ಆಗ ನಿನ್ನ ಪತಿವ್ರತಾಧರ್ಮ ಕೊಲ್ಲತನ ಬರಲಿಲ್ಲವೇ? ಜಿಹ್ವೇಂದ್ರಿಯ ಅಂದರೆ ಇದುವರೆಗೂ ನನ್ನೊಡನೆ ಮಾತನಾಡೋಲ್ಲ, ಆಗ ನಿನ್ನ ನಾಲಿಗೆಯಿಂದ ನನ್ನ ನಿನ್ನ ಪತಿವ್ರತಾಧರ್ಮ ಕೊಲ್ಲತನ ಬರಲಿಲ್ಲವೇ? ನಾಸಿಕೇಂದ್ರಿಯ ಅಂದರೆ ಇದುವರೆಗೂ ನನ್ನ ಸುವಾಸನೆಯನ್ನು ಆಗ್ರಹಿಸಿಕೊಂಡಿಲ್ಲ, ಆಗ ನಿನ್ನ ಪತಿವ್ರತಾಧರ್ಮ ಕೊಲ್ಲತನ ಬರಲಿಲ್ಲವೇ? ಈ ನಾಲ್ಕು ಇಂದ್ರಿಯಗಳನ್ನು ಅಳಿದು ಕೇವಲ ಸ್ಪರ್ಶೇಂದ್ರಿಯ ಒಂದರಿಂದ ನೀನು ಹೇಗೆ ಪತಿವ್ರತಿಯಾದೆ? ಬಾ, ನನ್ನಂಥ ಸುಂದರನನ್ನು ನೀವು ಒರೆಸಿ ಆನಂದವನ್ನು ಅನುಭವಿಸೋಣ ಬಾ ಅಂದರೆ ನಲ್ಲತಂಗ ಹೇಳ್ತಾರೆ, ಛೇ ಪಾಪಿ, ನನ್ನನ್ನೇನಾದರೂ ಇನ್ನೊಂದು ಮುಂದಕ್ಕೆ ಹೆಜ್ಜೆ ಇಟ್ಟದೆಯಾದರೆ ನೀನು ಸುಟ್ಟು ಬೂದಿ ಆಗ್ತೀಯ ನೋಡು ಎಂದು ತನ್ನ ಹಸ್ತವನ ಮೇಲೆ ಕೆತ್ತು ಬಿಟ್ಲಂತೆ. ಹೇ ಜಗದಂಬೆ, ದುರ್ಗಿ, ಶಾಂಭವಿ, ನಾನು ಪತಿವ್ರತಿಯಾದರೆ ಈ ಬೇಡ ಇಲ್ಲೇ ಸುಟ್ಟು ಬೂದಿ ಆಗಲಿ ಎಂದಳು. ಆ ಹಸ್ತದಿಂದ ಉರಿ ದಗ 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 ದಗನ ಹೊತ್ತು ಬಿಡ್ತು. ಧಗ್ಗಂತ ಬಿಟ್ಟ. ಹುರಿದು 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 ಸುಟ್ಟು ಬೂದಿ ಆದ.
ಬೂದಿಯಾಗಿ ರಾಶಿ ಬಿದ್ದಿತು. ನಲ್ಲ ತಂಗ ಮಕ್ಕಳ ಕಡೆ ನೋಡ್ತಾಳೆ, ಮಕ್ಕಳೇ, ಅಮ್ಮ ಮಕ್ಕಳೇ, ಈ ಪ್ರಪಂಚದಲ್ಲಿ ನಾವಿನ್ನೇನೇನು ನೋಡಬೇಕಾಗಿದೆಯೋ ಕಾಣೆ ಮಕ್ಕಳೇ, ಬನ್ನಿ ಅಂತ ಹೇಳಿ ಮಕ್ಕಳನ್ನ ಕರೆಕೊಂಡು ಮುಂದೆ ಮುಂದೆ ಬರ್ತಾ ಇದ್ದಾಳೆ. ಬರುತ್ತಾ ಬರುತ್ತಾ ಎಲ್ಲಿಗೆ ಬಂದ್ಲು ಅಂದ್ರೆ ತಾಮಲಿಂದ ಪಟ್ಟಣಕ್ಕೆ ಸೇರಿದಂಥ ಕಾಡಿಗೆ ಬಂದ್ಲು. ವಿಚಿತ್ರವೆಂದರೆ ಯಾವ ನಲ್ಲರಾಜ ಬೇಟೆಗಾಗಿ ಕಾಡಿಗೆ ಬಂದಿದ್ದಾನೆ. ಆ ಬರ್ತಕ್ಕಂಥ ರಥದ ರಥಕ್ಕೆ ಕಟ್ಟಿದ್ದ ಅಶ್ವಗಳ ಶಬ್ದ ದಡ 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 ಬರ್ತಾ ಇತ್ತಲ್ಲ. ಅಮ್ಮ, ಯಾರೋ ಪುಣ್ಯಾತ್ಮರು ಬರ್ತಾ ಇದ್ದಾರೆ ತಾಯಿ, ಅವರಿಗಾದರೂ ಹೇಳಿ ನಮಗಿತ್ತು ತನ್ನ ಕೊಡ್ಸಮ್ಮ. ಇಲ್ಲ ಮಕ್ಕಳೇ, ಮೈ ಮೇಲಿದ್ದ ಬಟ್ಟೆಲ್ಲ ಹರಿದು ಛಿದ್ರವಾಗಿದೆ. ಈ ಸ್ಥಿತಿಯಲ್ಲಿ ನಾನು ಪರರಿಗೆ ಮೈ ತೋರಿಸಲೆ ಮಕ್ಕಳೇ, ಅನ್ನವಿಲ್ಲದಿದ್ದರೂ ಹೆಣ್ಣು ಪ್ರಾಣ ಬಿಡುತ್ತಾಳೆ. ಮಾನಹೀನರಾಗಿ ಮಾತ್ರ ಸಾಯಲು ಅವಳು ಯಾವತ್ತೂ ಇಷ್ಟಪಡಲ್ಲಪ್ಪ, ಯಾವತ್ತೂ ಇಷ್ಟಪಡಲ್ಲ. ಮಗರ್ ನಾವೇ ಹೋಗಿ ಕೇಳಲ್ಲ, ನಿಮ್ಮಿಚ್ಛೆಯಪ್ಪ. ಹೇ ಶಿವನೇ, ಯಾರು ಮಾಡದ ಪಾಪ ನಾನೇನ ಮಾಡಿವೆನೋ, ಯಾರಿಗಿಲ್ಲದ ಬಾಧೆ ಎನಗೆ ದೇವಾ. ಯಾರು ಮಾಡದೇ ಇರ್ತಕ್ಕಂಥ ಪಾಪವನ್ನು ಈ ನಲ್ಲ ತಂಗಾದಿ ಒಬ್ಬಳೇ ಮಾಡಿದ್ದವಳು. ಯಾರಿಗಿಲ್ಲದೆ ಇರ್ತಕ್ಕಂಥ ಬಾಧೆ ನನಗೆ ಯಾಕಪ್ಪ ಕೊಟ್ಟೆ ಎಂಬುದಾಗಿ ಆ ಸೊಪ್ಪಿನ ಪೊದೆಯಲ್ಲಿ ಮಾನ ರಕ್ಷಣೆಗೋಸ್ಕರ ಕುಳಿತಿದ್ದಾಳೆ. ಈ ಕಡೆ ಏಳು ಜನ ಮಕ್ಕಳು ದಾರಿಗೆ ಬಂದು ನಿಂತ್ಕೊಂಡು ಕೈ ತೋರಿಸೋದು ನಿಲ್ಲಿಸ್ತಾರ? ನಿರಾಕರಿಸಿ ಹೊರಟೋದ್ರೆ ಅಲ್ಲೊಬ್ಬ ಹುಡುಗ ಹೇಳ್ದ ಏಳು ಜನ ಮಕ್ಕಳಲ್ಲಿ, ಏ ನಾವೊಂದು ಕೆಲಸ ಮಾಡೋಣ ಕಂಡ್ರು. ಏನ್ ಮಾಡೋದು? ದಾರಿಗೆ ಅಡ್ಡಲಾಗಿ ಮಲಿಕೊಂಡ್ಬಿಡೋಣ. ಪುಣ್ಯಾತ್ಮರು ನೋಡಿ ರಥವನ್ನು ನಿಲ್ಲಿಸಿದ್ರೆ ನಿಲ್ಲಿಸ್ಲಿ, ಇಲ್ವಾರ ರಥವನ್ನು ನಮ್ಮ ಮೇಲೆ ಹೊಡ್ಕೊಂಡೋದ್ರೆ ನಾವೆಲ್ಲರೂ ಒಂದೇ ಸಾರಿ ಪರಮಾತ್ಮ ಪಾದ ಸೇರ್ಕೊಂಡ್ಬಿಡೋಣ. ಭೂಮಿಗೆ ಭಾರವಾದಂಥವ್ರು ಬದುಕಬಾರದು ಅಂತ ಹೇಳಿ ಮನಸ್ಸಿಗೆ ಧೈರ್ಯ ಧೈರ್ಯವನ್ನು ತುಂಬಿಕೊಂಡು ಮಕ್ಕಳು ದಾರಿಗೆ ಅಡ್ಡಲಾಗಿ ಏಳು ಜನ ಮಕ್ಕಳು ಮಲಗಿಕೊಂಡ್ಬಿಟ್ರು. ದಡ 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 ರಥ ಬಂತು. ಯಾವ ನಲರಾಜ ನೋಡ್ದ, ಅಡ್ಡಲಾಗಿ ಮಲಗಿರುವ ಮಕ್ಕಳನ್ನು ಕಂಡು ಥಟ್ಟ ರಥವನ್ನು ನಿಲ್ಲಿಸ್ತಾ. ಕೈಯಲ್ಲಿ ಬಾರುಗೋಲಿತ್ತಲ್ಲ, ಆ ಬಾರುಗೋಲಿಂದ ಏಳು ಜನ ಮಕ್ಕಳಿಗೂ ಸೇರಿಸಿ ಒಂದೇ ಹೆಡಿಗೆ ಫೈರ್ ನೋಡ್ದ. ಮಲಗಿದ್ದ ಮಕ್ಕಳು ಅಮ್ಮ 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 ಎಂದಾಗ ಅರ್ಧ ಶರೀರವನ್ನು ಮೇಲಕ್ಕೆತ್ತಲಂತೆ ಮೈ ಮೇಲೆ ಬಟ್ಟೆ ಇಲ್ಲದಿರುವುದನ್ನು ಕಂಡು ಮತ್ತೆ ಹಾಗೆ ಕುಳಿತುಕೊಬಿಟ್ಲು. ಎತ್ತ ಬಡಲು ಎತ್ತ ಕರುಳು ತಡೆಯಕ್ಕಾಗಲಿಲ್ಲ. ಈ ಪಾಪಿಗೆ ಕೈಯಾದರೂ ಸೇರಿ ಹೋಗ್ಬಾರ್ದಾಗಿತ್ತೆ. ನನ್ನ ಮಕ್ಕಳು ಎಂತಹ ಪೆಟ್ಟನ್ನು ಹೊಡೆದು ಬಿಟ್ಟ. ಆ ಮಕ್ಕಳು ಮಿಲಿ ಮಿಲಿ ಒದ್ದಾಡ್ತಾರೆ. ನಲರಾಜ ಸ್ವಲ್ಪ ಹೊತ್ತು ಯೋಚನೆ ಮಾಡ್ದ, ಅಯ್ಯಯ್ಯೋ ಎಂತಹ ಕೆಲಸ ಮಾಡಿಬಿಟ್ಟೆ, ತಿಳಿದೋ ತಿಳಿಯದೆ ಮಲಗಿರುವ ಮಕ್ಕಳಿಗೆ ಪೆಟ್ಟನ್ನು ಹೊಡೆದ್ಬಿಟ್ನಲ್ಲ. ಮಕ್ಕಳೇ, ನನ್ನದು ಅಪರಾಧ ಆಯ್ತಪ್ಪ, ಹೊಡಿಬಾರ್ದಾಗಿತ್ತು ನಿಮಗೆ, ಹೋಗಲಿ, ನೀವು ಯಾರು, ಯಾಕಾಗಿ ಇಲ್ಲಿ ಮಲಗಿದ್ದೀರಾ, ನಿಮಗೆ ತಂದೆ ತಾಯಿ ಯಾರಿಲ್ವೇ, ನಿಮ್ಮ ದೇಶವ್ಯಾವುದು? ಅಲ್ಲೊಬ್ಬ ಹುಡುಗ ತಟ್ಟ ಮೇಲ್ಕೆದ್ದು ನಿಂತುಕೊಂಡ, ಸ್ವಾಮಿ ನಾನು ಎಲ್ಲವನ್ನ ಹೇಳಿಬಿಡ್ತೀನಿ, ನಮಗೆ ತುತ್ತನ್ನ ಕೊಟ್ಟರೆ ಸಾಕು. ಅಂದರೆ ತುತ್ತನ್ನಕ್ಕಾಗಿ. ಹೌದು ಸ್ವಾಮಿ, ಹಸಿದ ಹೊಟ್ಟೆಯ ಬಾಧೆಯನ್ನು ತಾಳಲಾರದೆ ತುತ್ತನ್ನವನ್ನಾದರೂ ಕೊಡ್ತಾರೆ ಅಂತ ಹೇಳಿ ಅಡ್ಡಲಾಗಿ ಮಲಗಿದ್ದು, ನೀವು ಅನ್ನ ಕೊಡುವ ಬದಲು ಪೆಟ್ಟನ್ನು ಕೊಟ್ರಿ. ಶಿವ ಶಿವ, ಇಲ್ಲ ಇಲ್ಲ, ನಿಮಗೆ ಉಣ ಉಣಬಡಿಸುವಷ್ಟು ಆ ಊಟವನ್ನು ನಾನು ಕೊಡ್ತೀನಿ, ನೀವೇನು ದುಃಖ ಮಾಡಬೇಡಿ, ನೀವ್ಯಾರು? ಆಗ ಹೇಳ್ತಾ ಇದ್ದಾನೆ ಆ ಹುಡುಗ, ಕಾಶಿ ಪಟ್ಟಣವೇ ನಮ್ಮ ರಾಜ್ಯ, ವಿಜಯ ಸಿಂಹ ನಮ್ಮ ತಂದೆ, ನಲ್ಲ ತಂಗ ನಮ್ಮ ತಾಯೇ. ಏ ಕಾಶಿ ಪಟ್ಟಣವೇ ನಮ್ಮ ರಾಜ್ಯ, ವಿಜಯಸಿಂಹ ಮಹಾರಾಜನೇ ನಮ್ಮ ತಂದೆ, ಪತಿವ್ರತ ಶಿರೋಮಣಿಯಾದ ನಲ್ಲತಂಗ ದೇವಿಯೇ ನಮ್ಮ ತಾಯಿ ಎಂದಾಗ ನಲ್ಲತಂಗ ಅಂದ ತಕ್ಷಣ ಕೈಯಲ್ಲಿದ್ದ ಬಾರುಗೋಲನ್ನ ಬಿಸಾಡ್ಬಿಟ್ಟ ನಲರಾಜ. ನೀವು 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 ನಲ್ಲ ನಲ್ಲತಂಗ ದೇವಿ ಮಕ್ಕಳೇ, ನಿಮ್ಮ ತಾಯಿಯಲ್ಲಪ್ಪ. ಮಾನ ರಕ್ಷಣೆಗೋಸ್ಕರ ಸೊಪ್ಪಿನ ಪೊದೆಯಲ್ಲಿ ಕುಳಿತಿರುವ ತಾಯಿಯ ಕಡೆ ಕೈ ತೋರಿಸ್ತೇವೆ ಮಕ್ಕಳು. ಅದೋ ಅಲ್ಲಿ ತಂಗ ತಂಗ ಅನ್ನಲ್ಲ, ಆ ಅಣ್ಣನ ಧ್ವನಿ ಆ ತಂಗಿಯ ಕಿವಿಗೆ ಮುಟ್ಟಿದಾಗ ಅದೆಷ್ಟು ಆನಂದವಾಗ್ಬಿಡ್ತೋ. ಕುಳಿತಿದ್ದ ನಲ್ಲ ತಂಗ ಅಣ್ಣ ಅಂತ ಮ್ಯಾಲ್ಕೆದ್ದು ಬಿಟ್ಟು ಕಣ್ಣೆದುರಿಗೆ ಬಟ್ಟೆ ಇಲ್ಲದೆ ನಿಂತಿರುವ ತನ್ನ ತಂಗಿಯನ್ನ ಕಂಡು ನಲರಾಜ ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡ್ಬಿಟ್ಟ. ಶಿವ ಶಿವ, ನನ್ನ ತಂಗಿ ಹಾಗಿರಬೇಕು, ಹೀಗಿರಬೇಕು, ನನ್ನ ತಂಗಿಯ ಕಣ್ಣಿಂದ ಒಂದು ತೊಟ್ಟು ಕಣ್ಣೀರು ಬರಬಾರದು, ಸಾವಿರಾರು ಜನ ಪ್ರಜೆಗಳಿಗೆ ಯಾವಾಗಲೂ ವಸ್ತ್ರವನ್ನು ಅನ್ನವನ್ನು ನೀಡುವಂತ ತಂಗಿ ಆಗಬೇಕು ಅಂತ ಹೇಳಿ ಎಂಟು ಒಂಟೆಗಳ ಮೇಲೆ ಬಂಗಾರವನ್ನು ಹೊರಿಸಿ ಕಳಿಸಿದ್ನಲ್ಲಿ ನನ್ನ ತಾಯಿ.